ಪತ್ನಿಯ ಅನೈತಿಕ ಸಂಬಂಧಕ್ಕೆ ಪತಿ ಬಲಿ. ಸಂಬಂಧದಲ್ಲಿ ಮಗನಾಗಬೇಕಿದ್ದವನ ಜೊತೆ ಚಿಕ್ಕಮ್ಮನ ಪಲ್ಲಂಗದಾಟ. ಪ್ರಶ್ನಿಸಿದ ಗಂಡನಿಗೆ ವಿಷ ಹಾಕಿ ಸಹಜ ಸಾವಿನ ಕತೆ ಕಟ್ಟಿದ ಪತ್ನಿ. ಮರಣೋತ್ತರ ಪರೀಕ್ಷೆಯಲ್ಲಿ ಮರ್ಡರ್ ಕಹಾನಿ ಬಯಲು. ಪತ್ನಿಯ ಅನೈತಿಕ ಸಂಬಂಧಕ್ಕೆ ಪತಿ ಬಲಿ. ಸಂಬಂಧದಲ್ಲಿ ಮಗನಾಗಬೇಕಿದ್ದವನ ಜೊತೆ ಚಿಕ್ಕಮ್ಮನ ಪಲ್ಲಂಗದಾಟ. ಪ್ರಶ್ನಿಸಿದ ಗಂಡನಿಗೆ ವಿಷ ಹಾಕಿ ಸಹಜ ಸಾವಿನ ಕತೆ ಕಟ್ಟಿದ ಪತ್ನಿ. ಮರಣೋತ್ತರ ಪರೀಕ್ಷೆಯಲ್ಲಿ ಮರ್ಡರ್ ಕಹಾನಿ ಬಯಲು. ಹೊಟ್ಟೆ ನೋವಿನಿಂದ ಪತಿ ಸಾವನ್ನಪ್ಪಿದ್ದಾನೆ ಎಂದು ಕತೆ ಕಟ್ಟಿದ ಪತ್ನಿ. ಸಂಬಂಧಿಕರಿಗೆ ಅನುಮಾನ ಬಂದು ಪೊಲೀಸರಿಗೆ ಮಾಹಿತಿ. ಶವ ಸಂಸ್ಕಾರಕ್ಕೆ ಸಿದ್ಧತೆ ಮಾಡಿದ್ದ ಪತ್ನಿಗೆ ಶಾಕ್ ನೀಡಿದರು ಪೊಲೀಸರು. ಪತ್ನಿ ಆತನ ಪ್ರಿಯಕರನ ಬಂಧನ. ಜಯಣ್ಣ ಮೂವತ್ತೈದು ವರ್ಷ ಪತ್ನಿಯಿಂದಲೇ ಹತ್ಯೆಯಾದ ಪತಿ. ಟೈಪಿಂಗ್ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ ಜಯಣ್ಣ. ಕಡೂರು ತಾಲೂಕಿನ ದೊಡ್ಡ ಬೀರನಹಳ್ಳಿ ಗ್ರಾಮದಲ್ಲಿ ನಡೆದ ಘಟನೆ. ಕಳೆದ ಹದಿನೈದರಂದು ನಡೆದಿದ್ದು ಘಟನೆ. ಮರಣೋತ್ತರ ವರದಿಗಾಗಿ ಕಾದಿದ್ರು ಪೊಲೀಸರು. ಸಕ್ರೆಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು ಯುಆರ್ಡಿ ಪ್ರಕರಣ. ಪತ್ನಿ ಶ್ರುತಿ ಮೂವತ್ತೈದು ವರ್ಷ, ಪ್ರಿಯಕರ ಕಿರಣ್ ಇಪ್ಪತ್ತೇಳು ವರ್ಷ ಬಂಧನ. ಮೃತ ಜಯಣ್ಣನ ಅಣ್ಣನ ಮಗ ಕಿರಣ್ ಜೊತೆ ಅನೈತಿಕ ಸಂಬಂಧ. ಪ್ರಿಯಕರನ ಜೊತೆ ಸೇರಿ ರಾತ್ರಿ ಊಟದಲ್ಲಿ ವಿಷ ಹಾಕಿ ಹೊಟ್ಟೆ ನೋವಿನ ನಾಟಕ. ಪ್ರಿಯಕರನ ಜೊತೆ ಸೇರಿ ಆಸ್ಪತ್ರೆಗೆ ಕರೆದೊಯ್ಯುವ ನಾಟಕ. ಆಸ್ಪತ್ರೆಗೆ ಕರೆದೊಯ್ಯದೆ ನಾಟಕ ಮಾಡಿದ್ದ ಹಂತಕಿ ಶ್ರುತಿ. ಮಗಳಿಂದ ಹತ್ಯೆ ಹಿಂದಿನ ಅಸಲಿ ಕತೆ ರಿವೀಲ್. ಆಸ್ಪತ್ರೆಗೆ ಅಪ್ಪನನ್ನು ಕರೆದುಕೊಂಡು ಹೋಗಲಿಲ್ಲ ಎಂದ ಮಗಳು. ಸಂಬಂಧಿಕರಿಗೆ ಅನುಮಾನ ಬಂದ ಬಳಿಕ ಪೊಲೀಸರಿಗೆ ಮಾಹಿತಿ. ಕಾರು ವಶಕ್ಕೆ ಪಡೆದು ಶ್ರುತಿ ಕಿರಣ್ ಬಂಧಿಸಿದ ಪೊಲೀಸರು. ಸಕ್ರೆಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿಕ್ಕಮಗಳೂರು ಜಿಲ್ಲೆಯ ಸಕ್ರೆಪಟ್ಟಣದಲ್ಲಿ ಆದ ಘಟನೆ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ. ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.